ಹಲೋ, ಹೇಳಿ. ಇರೀಪಾ, ನಾನು ಸ್ವಲ್ಪ ಕೆಲಸ ಇದೆ. ನನ್ನ ಮಗನಿಗೆ ಹೆಣ್ಣು ನೋಡಕ್ಕೆ ಬಂದಿದ್ದೀನಿ. ಆ ಫೈಲಲ್ಲಿ ಇಟ್ಟು ಬಂದಿದ್ದೀನಲ್ಲ, ಮತ್ತಿನ್ನೇನು? ಇಡೀ ಫೋನ್ನ. ಇನ್ನೂ ಮುಗ್ದಿಲ್ವಾ ಫೋನಲ್ಲಿ ಮಾತಾಡೋದು ನಿಮ್ಮದು? ಆಯಿತು ಕಣೆ. ರೀ, ಹಾಂ ಹೇಳ. ಆ ಹುಡುಗಿ ಮನೆಗೆ ಹೋದಾಗ ಅವಸರ ನಿಮಗೆ ಒಪ್ಪಿಗೆ ಆದಮೇಲೆ ನಮಗೆ ಒಪ್ಪಿಗೆನೂ ಕೇಳ್ರಿ. ನನಗೆ ನನ್ನ ಮಗಗೆ ಇಬ್ರಿಗೂ ಇಷ್ಟ ಆಗಬೇಕು. ಸುಮ್ಮನೆ ಒಪ್ಪಿಗೆ ಕೊಟ್ಟರೆ ಸರಿ ಇರಂಗಿಲ್ಲ ನೋಡಿ. ಆಯ್ತು ಬಿಡೆ, ಎಷ್ಟೋ ಅತ್ತೆ ಸೊಸೆ ಜಗಳನ ನಾನು ಕೇಳಿದ್ದೀನಿ. ನಿನಗಿಷ್ಟ ಆದ್ರೆ ಮಾತ್ರ ಒಪ್ಕೋ. ನನಗೆ ಆಫೀಸ್ ಟೆನ್ಷನ್ ತುಂಬ ಇರುತ್ತೆ, ಅದನ್ನು ಬಿಟ್ಟು ನಿಮ್ಮ ಅತ್ತೆ ಸೊಸೆ ಜಗಳನ ಕೇಳಬೇಕಾಗುತ್ತೆ. ನಿನಗಿಷ್ಟ ಆದರೆ ಮಾತ್ರ ಒಪ್ಕೋ. ಅದಕ್ಕೆ ಹೇಳೋದು, ನಮ್ಗೆ ಕೇಳಲಾರ್ದ ನೀವು ಒಪ್ಕೊಂಡ್ಬಿಟ್ರೆ ಹೆಂಗೆ ಮಾಡೋದು ಅಂತ. ಆಯ್ತು ಬಿಡು, ಆಯಿತು, ನೀ ಹೇಳ್ದಂಗೆ ಆಗಲಿ. ಹೇಳದ್ರಿ, ಆ ಹುಡುಗಿ ಹೆಂಗದಾಳ ಏನಂತ ನಂಗೆ ಗೊತ್ತಾಗಬೇಕಲ್ಲ, ಅದಕ್ಕೆ. ಆಯ್ತು ತಗೋ, ಮನೇಲಿ ನಿಂದೇ ದರ್ಬಾರ್ ನಡಿತೈತಿ, ಅಲ್ಲಿನೂ ನಿಂದೇ ದರ್ಬಾರ್ ನಡೀಲಿ, ನಂದು ಏನು ನಡೆಯುತ್ತೆ ಹೇಳು. ಅಲ್ಲಿ ನೀ ಏನ್ಲೇ ತಿನ್ನಾಕತ್ತಿದಿ? ನಿಮ್ಮ ಅವನ ಏನ್ಲೇ ತಿನ್ನಾಕತ್ತಿದ್ ನೀನು?
ಯಪ್ಪ, ಏನಪ್ಪ ಈ ಕಟ್ಟಿಗೆ ಕೈ ಇಟ್ಕೊಂಡು ಈ ಥರ ಹೊಡಿತೀಯ? ಅಪ್ಪ, ನಾ ತಿಂತಾ ಇರೋದು ಎಲ್ಲ ಅಡಿಗೆ ಅಪ್ಪ.
ಹೋದಲ್ಲೇ ಬಂದಲ್ಲೇ ನನ್ನ ಮರ್ಯಾದೆ ತೆಗ್ದಿಲ್ಲೇ. ಮೊದಲೇ ನನ್ನ ಮದುವೆ ಲೇಟಾಗಿ ನೀ ಲೇಟಾಗಿ ಹುಟ್ಟಿಲೇ.
ನೀ ಲೇಟಾಗಿ ಮದುವೆ ಆದ್ರೆ ನಾನೇನಪ್ಪ ಮಾಡ್ಲಿ ಅದಕ್ಕೆ?
ಮತ್ತೇನು ಹೆಣ್ಣು ಹಂಗೆ ಕೊಡ್ತಾರನ? ನನಗೆ ಗೋರ್ಮೆಂಟ್ ಕೆಲಸ ಐತಂದಾಗ ನಿಮ್ಮ ಅವನ್ನ ನನಗೆ ಕೊಟ್ಟು ಮದುವೆ ಮಾಡಿರೋದು ಗೊತ್ತನ? ಹೇಳವನ್ಗೆ ಸ್ವಲ್ಪ ನನ್ನ ಬಗ್ಗೆ. ನೌಕರಿ ಇಲ್ಲ ಏನಿಲ್ಲ ಬಾರಪ್ಪ, ನಿನಗೆ ನಿಮ್ಮ ಅಪ್ಪನ ಮುಖ ನೋಡಿ ನಿನಗೆ ಹೆಣ್ಣು ಕೊಡ್ತಾ ಇದ್ದಾರೆ, ನಡಿ. ನನ್ನ ಮುಖ ನೋಡಿ ನನ್ನ ಕೆಲಸ ನೋಡಿ ನಿನಗೆ ಹೆಣ್ಣು ಕೊಡಬೇಕು ಅಷ್ಟೇ. ಸಿಕ್ಕ ಸಿಕ್ಕಲ್ಲೇ ಸ್ಟಾರ್ ತಿನ್ನೋದು, ಎಲ್ಲಡಿಕೆ ತಿನ್ನೋದು. ನೋಡವನ ಹಲ್ಲು ಹೆಂಗಾಗಿದಾವ ಕೆಂಪು ಕೆಂಪಗೆ. ಅಲ್ಲಿ ಹೋದಾಗ ನಗಕ್ಕೆ ಹೋಗಬೇಡ ಕಿಸ್ ಅಂತಂದ್ಬಿಟ್ಟು ಮರ್ಯಾದೆ ತೆಗೆದಿಟ್ಟಿದೀಯ ನಂದು. ರೀ, ಹೊರಗೆ ನಿಂತ್ಕೊಂಡು ಏನು ಮಾಡಾಕತ್ತೀರಿ?
ಆ ಎರಡು ಎಮ್ಮಿ ಬರ್ತವೆ, ಅದಕ್ಕೆ ಕಾಯ್ಕೋತ ಕೂತ್ಕೊಂಡಿದ್ದೀನಿ.
ಯಾಕ್ರಿ?
MBBS ಕಲಿಸಿ ಡಾಕ್ಟರ್ ಮಾಡಕ್ಕೆ.
ಅದ್ಯಾಕ್ರಿ ಹಂಗಾಡ್ತೀರಾ?
ಮತ್ತೆ ಇಲ್ಲಿ ಬೆಳಗ್ಗಿಂದ ಬೀಗ ಕಾಯ್ತಾ ಇದೆ ಅಂತಾನೆ.
ಹೌದ್ರಿ, ಬೆಳಗ್ಗಿನಿಂದ ಮಾವರ್ ಕಾಣ್ತಾ ಇಲ್ಲಲ್ಲ, ಎಲ್ಲಿ ಹೋಗ್ಯಾರ?
ಎಲ್ಲರೂ ಕುಡಿದು ಬಿದ್ದಿರ್ತಾನೆ ಬಿಡು, ಅವನ ವಿಚಾರ ಯಾಕೀಗ?
ಬೀಗರು ಬಂದಾಗ ಮಾವನೂರು ಬಂದ್ಬಿಟ್ರೆ ಹೆಂಗೆ ಮಾಡೋದು ಅಂತ.
ನಿಮ್ಮ ಮಾವನ ವಿಷಯ ಯಾಕೆ? ಸಾಯಂಕಾಲ ಬರ್ತಾನೆ ಬಿಡು, ಎಲ್ಲರೂ ಕುಡಿದು ಬಿದ್ದಿರ್ತಾನೆ.
ಹಾಂ ಸರಿ ಬಿಡ್ರಿ. ನಾ ಹೆಂಗೆ ಕಾಣಕತ್ತೀನಿ ರೀ? ಚಂದ ಕಾಣಕತ್ತೀನಲ್ಲ?
ನಿನ್ನ ಮಗಳಿಗೆ ರೆಡಿ ಮಾಡೋದು ಬಿಟ್ಟು ನೀನ್ ಯಾಕೆ ಇಷ್ಟು ಚೆನ್ನಾಗಿ ರೆಡಿ ಆಗಿದಿ? ಈಗೇನು ಏಟ್ ಬೇಕು ನಿನಗ? ನಡಿ ಒಳಗಡೆ ಹೋಗಿ, ರೆಡಿ ಆಗಿದ್ದಾಳೆ ಅಂತ ನೋಡೋಗು, ಹೋಗ್ಬಾರು. ಬಂದಾಳಿಕಿ, ಹೆಂಗ್ ಕಾಣ್ತೀನ್ರಿ ಅಂತಂದು.